ಎಲ್ಲರಿಗೂ ನಮಸ್ಕಾರ. ಇವತ್ತು ಒಬ್ರದ್ದು ಹುಟ್ಟಿದ ಹಬ್ಬ ಇದೆ. ಯಾರವರು ಮತ್ತು ನಾವು ಎಲ್ಲಿ ಹೊರಡ್ತಾ ಇದ್ದೀವಿ, ಅಲ್ಲೇನು ಫಜೀತಿ ಆಗತ್ತದ ಈ ವಿಡಿಯೋ ಒಳಗದ ನೋಡಕ್ಕೆ ನಡೀರಿ.
ಕಾಣತ್ತಲ್ಲ
ಹಾಂ, ಅಜಿತ್ ಅಲ್ಲಿ ಕಾಣ ವರ್ಷೈತಿ.
ಚಲೋ ಹೋದ್ರ ಕ್ಯಾಮೆರಾ ವಯಸ್ಸು ಲೈಟ್ ಎಲ್ಲ ಹೆಂಗ ಅನ್ಸತ್ತ ನೋಡಲ್ಲಿ.
ಇಲ್ಲ ಇಲ್ಲ, ಚಲೋ.
ಚಲೋ ಕಾಣಿಸ.
ಅದ್ ಇತ್ತದ ಪ್ರಾಬ್ಲಮ್ ಐತೆ ಕಾರ್ ಸ್ಕ್ರೀನ್.
ಹಾಂ, ಹೌದೌದು, ಅಜಿತ್ ಕಾಣಿಸ್ತಾ ಇದ್ದ ನೋಡಿ, ಇಲ್ಲಿ ಕೇಕ್ ತಗೋತಾ ಇದ್ದಾನ. ಖುಷಿ ಆಯ್ತು.
ಮೋನಿಕಾ ಬೇಕ್ರಿಗೆ ಹೋಗ್ಯಾರ.
ಅದ ಮೋನಿಕಾ ಅವ್ರು ಬೇಕ್ರಿಗೆ ಹೋಗ್ಯಾರ. ಇಲ್ಲಿ ಕಾರ್ ನಿಲ್ಸಿದಾರ. ಇಲ್ಲಿ ನೋಡಿ, ಇಲ್ಲಿ ಅಪ್ಪು, ಇಲ್ಲಿ ಹಿಂಗ್ ಬರತೈತ್ ನೋಡಿ ಇದು.
ಅದ ಕಾರ್ ಇರ್ತದ.
ಅದ್ ನಮ್ ಕಾರ್
ಇಲ್ಲ ಇಲ್ಲ, ಅವನ ನಿಮ್ಗೆ ಹಚ್ಚತಾನೇನು. ಕಟ್ ಮಾಡಿ. ಕೋಲ್ಡ್ ಕೇಕ್ ನಡೀತದ?
ಅವ್ರಿಗೇನ್ ನಡೀತೈತೆ ಅಲ್ಲೇ,
ಹಾಂ, ನಡೀತದ ನಡೀತದೆ, ಹಾಂ, ನಡೀತದೆ.
ಹ್ಮ್
ಅವ್ರಿಗೇನ್ ನಡೀತದ.
ಕೇಕ್ ತಗೊಂಡ್ರಿ. ಈಗ ಸುಳ್ಗಾ ರೋಡ ಅನಿಸ್ತದ ಮೋಸ್ಟ್ಲಿ. ಸುಳ್ಗಾ ಕಡೆಯಿಂದ ಹೋಗ್ತಾ ಇದೀವಿ ನಾವು. ಎಲ್ಲಿ ನೋಡ್ಬೇಕು, ನಾವು ನೋಡೇವಿ ಹೋಗಿದ್ವು ಏನ್ ಗೊತ್ತಾಗ್ತಾ ಇಲ್ಲ.
ರೋಡ್ ಚಲೋ ಆಗೈತಿ.
ಹೌದು, ಡಬಲ್ ರೋಡ್ ಆಗೈತಿ.
ಹಾಂ, ಡಬಲ್ ಇದೆ.
ಇವತ್ತು ಅಧಿವೇಶನ ಮುಗೀತು.
ಆಮೇಲೆ ಹಾ ಮುಗೀತಲ್ಲ ಅಧಿವೇಶನ ಮುಗೀತು ಇವತ್ತ.
ಹ್ಞೂ
ಮತ್ ನಿಮ್ಮದ ಯಾಕೆ ಅಷ್ಟ್ ಎಕ್ಸ್ಟೆಂಡ್ ಮಾಡ್ಯಾರ ಯಾರಿಗ್?
ಚಳಿಗಾಲ ಒಳಗಿನ ಅಧಿವೇಶನ ಮುಗೀತ್ ನೋಡಿ. ಆಮೇಲೆ ಇಲ್ಲಿ ಸ್ವಲ್ಪ ನಮ್ದು ಯಾಕೋ ಕಿಟಕಿ ಒಳಗ ಗ್ಲಾಸ್ ಒಳಗೆ ಕ್ಲಿಯರ್ ವಿಡಿಯೋ ಬರವಾತು.
ಅಕ್ಕ ನಿನ್ ಮುಖ ತೋರ್ಸು.
ಹ್ಮ್ ಆಮೇಲೆ ಇಲ್ಲಿ ಹ್ಮ್ ಇಲ್ಲೆಲ್ಲ ಶು ಎಷ್ಟು ಲೈಟಿಂಗ್ ಅದು ಎಲ್ಲ ಮಾಡ್ಯಾರ ನೋಡ್ರಿ ಇಲ್ಲೆಲ್ಲ.
ಅದ್ಯಾಕ ಸ್ಟುಡಿಯೋ ಒಳಗ.
ರೋಡ್ ಮೇಲೆ ಇರ್ತಾವಲ್ಲ, ಅದೇ ಹಿಂಗೆಲ್ಲ ಧಾಬಾ ಗೀಬಾ.
ಹ್ಮ್ ಬಂತು ನೋಡಿ ಇಲ್ಲಿ ಹತ್ರನ. ಇಲ್ಲಿಂದ ಇಲ್ಲೇ ಹತ್ರನೇ ಇದೆ, ಭಾಳ ಹತ್ರ ಇದೆ. ನಾವು ಫಸ್ಟ್ ಯಾವಾಗ ನೋಡೇನಿ ಇಲ್ಲಲ್ರಿ ಇದು
ಈಗ ಹೊಸದಾಗಿದೆ.
ಅಂದ್ರೆ ಹಂಗ ಲಕ್ಷ ಕೊಟ್ಟಿಲ್ಲ.
ಬೇಲಿ ಅದ ನೋಡೇವ್ ಖರೆ. ಈಗ ಬೇ ಲೀಫ್ ಅಂತ.
ಇಲ್ಲಿ ಇಲ್ಲಿ ಒಂದು ಹತ್ತು ನಿಮಿಷ.
ಆಯ್ತಾಯ್ತು, ಎಲ್ಲರೂ ಇಲ್ಲಿದ್ರು ಅವ್ರ ಇಲ್ಲೇ ಕರ್ಕೊಂಡ್ ಬರ್ತಾ ಇದಾರೆ. ನಿಜವಾಗ್ಲೂ ನೋಡಿದ್ರೆ ಭಾಳ ಮಸ್ತ್ ಐತಿ. ನಮ್ ಗಾಡಿ ರಿವರ್ಸ್ ಇಡ್ತಾ ಇದಾರೆ ಈಗ.
ಇದ್ರ ಅವ್ರದಂತ.
ಏನಾಯ್ತು? ಹಿಂಗ್ ಹಿಂಗ ತಗೊಲಿ. ಚಲೋ ಮಸ್ತ್ ಐತ್ಲ ಇದ. First Time ನೋಡತ್ತೀವಿ ನಾವು. ನಮಸ್ತೆ, ಆರಾಮ? ಆಮಿ ಬಂದ್ ಬರೇ.
ಒಂದು ಬರ್ಡೇ ರೀ ಆಕ್ಚುಲಿ, ನಾವು ಹೋಗಿ ಕೇಕ್ ಕಟ್ ಮಾಡೋದು.
ಹೌದಾ? ಓಕೆ ಓಕೆ, ಚಲೋ ಆಯ್ತಲ್ಲ ಮತ್ತೆ ಮಾಡೋಣ ಈಗ.
त्यांनी एक फॅमिली बसला, आम्ही एक फॅमिली बसलो.
ನಂಗಂತೂ ಒಮ್ಮೆ ಚಳಿ ಸೇರ್ತು ಹೊಟ್ಟಿ ಒಳಗ. ಎಂತ ಕೆಟ್ಟ ಚಳಿ ಅಂದ್ರೆ ನಾನಂತೂ ಇಲ್ಲಿ ಹಿಂಗಾಗತ್ತೈತಿ, ಅಳಾಕತ್ತಿದ್ದೆ ಒಮ್ಮೆ, ಭಾಳ ನಡ್ಗಿದೇನಾ.
नाही, इथं बसलं की मी कडाला ओटाला करायला बरोबर.
ಆಮೇಲೆ ಹಲ್ಲದು ಎಲ್ಲ
ಆಯ್ತಾ?
ಹಾ
ಈಗ ಆತಿಲ್ಲ.
ಇಲ್ಲಿ ಇಲ್ಲಿ ಕೊಡ್ ನಡು ಕೊಟ್ಟೆಲ್ಲ ನಡು.
ಇಲ್ಲಿ ಸಣ್ಣ ಹುಡ್ಗರ್ಗ ಆಟ ಆಡಾಕು ಐತ್ ನೋಡು. ಸಣ್ಣ ಹುಡ್ಗರ್ಗ ಆಟ ಆಡಾಕ.
तू इकडे बाई, तिथं वारं येते गप, इकडे येतो.
ನಾನ್ ವೆಜ್ ದವ್ರ ಒಂದ್ ಸೈಡ್ ಬರ್ರಿ, ವೆಜ್ ದವ್ರ ಒಂದ್ ಸೈಡ್. ಅವ್ರು ಕೇಕ್ ಕಟ್ ಮಾಡುವಾಗ ಅಲ್ಲೇ ಕುತ್ಕೊಳ್ಳಿ. ಕೇಕ್ ಕಟ್ ಆದ್ಮೇಲೆ ಈ ಕಡೆ ಬರ್ರಿ.
ಆಮೇಲೆ
ಕೇಕ್ ಕಟ್ ಮಾಡೋ ತನಕ ಅಲ್ಲೇ ಕುತ್ಕೋರಿ, ಇಲ್ಲಾಂದ್ರೆ ದಂಡಿಗೆ ಆಗ್ತೈತಿ.
नाही जरा थंड आहे.
ಋಷಿಕೇಶ ಜಾಕೆಟ್ ಕೊಟ್ಟ.
ಪಾಪ ಕೊಟ್ಟ ಅವ. ಖರೆ ನೈನಾಗ ಎಕ್ದಮ್ ಚಳಿ ಸಿಡೋದು ಬೇಡ, ಇದು ಒಂದು ಹಾಕೊಂಡು
ಏನಿಲ್ಲ, ಏನ್ ಏನ್
ಈಗಿನ ಕಾಲೊಳಗೆ ಸಮ್ಮುಗಳು ನಾಳೆಲ್ಲ ಚಾಕ್ಲೇಟ್.
ತಗೊಂಡ್ ಹೋಗ್ತಾ ಇದ್ದಾರೆ.
ಸೊ ಇವತ್ತು ಆ, ವಿಶೇಷ ವ್ಯಕ್ತಿಯ ಒಂದು ಹುಟ್ಟುಹಬ್ಬದ ನಿಮಿತ್ತ ನಾವು ಇಲ್ಲಿ ಕೂಡಿದ್ದೀವಿ. ಆ, ಅದಂದ್ರೆ ಪ್ರೀ ಪ್ಲಾನಿಂಗ್ ಏನು ಇದ್ದಿರ್ಲಿಲ್ಲ, ಅಚಾನಕ್ ಆಗಿ ಅದು ಬಹಳ ನಾವು ಪುಣ್ಯವಂತರ ಅಂತ ಅನ್ಸುತ್ತದೆ.
ನಿಜವಾಗ್ಲೂ.
ಆ, ಋಷಿಕೇಶ್ ಸಂಭಾಜಿ ಪವಾರ್ ಅವರ ಇಪ್ಪತ್ತೆಂಟನೇ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಸೊ ನಾವೆಲ್ಲರೂ ಅವನಿಗೆ ಹುಟ್ಟುಹಬ್ಬದ ವಿಶೇಷ ಒಂದು ಶುಭಾಶಯಗಳನ್ನು ಕೋರುತ್ತಾ ಕೇಕ್ ಕಟ್ ಕಟ್ ಮಾಡುವ ಜೊತೆಗೆ ಹುಟ್ಟುಹಬ್ಬನ ಆಚರಣೆ ಮಾಡೋಣ. ಈ ಹುಟ್ಟುಹಬ್ಬದಲ್ಲಿ ಕೇಕ್ ತರಲಿ ತರಲಿಕ್ಕೆ ಅಜಿತ್ ಪಾಂಡ್ರೆ ಅವರು ಆ, ಸಹಕಾರ ಮಾಡಿದ್ದಾರೆ. ಆಮೇಲೆ ಅಜಿತ್ ಪಾಂಡ್ರೆ ಅವರ ಕುಟುಂಬದವರು, ತಾಯಿ ಮತ್ತು ಮೌಸಿ ಎಲ್ಲರೂ ಇಲ್ಲಿದ್ದಾರೆ. ನನ್ನ ಕುಟುಂಬ ಮತ್ತು ಪರಿವಾರ ಕೂಡ ಇದೆ. ಸೊ ಋಷಿಕೇಶನಿಗೆ ಹುಟ್ಟುಹಬ್ಬದ ವಿಶೇಷ ಕೊಡುತ್ತಾ ಕೇಕ್ ಕಟ್ ಮಾಡೋಣ.
Happy birthday to you, happy birthday to you, happy birthday to you.
Happy birthday to you. May God bless you. May God bless you.
ಹಾ, तिकडच जावा.
ಹಾ.
ಶಂಭು बार बार दिन आए.
ಬರೀ.
ಅನ್ಬರಿ ಬಾಬಾ. बार बार
ये आए, बार बार दिल ये गाए, तुझे हजारों साल ये मेरी है आरज़ू। Happy birthday to you, happy birthday to you, happy birthday to you, happy birthday.
Aunty ಇದಾರಲ್ಲ, ಅವರ ತಂಗಿ ಮಗ ಅವರು ಅಲ್ಲೇ ಇರ್ತಾರೆ, ಇಬ್ರು ಒಂದೇ ಕಡೆ ಇರ್ತಾರೆ. ಸೊ ಇವತ್ತೇ ಪರಿಚಯ ಆಗಿದೆ. ಆಮೇಲೆ ಇವತ್ತನೇ ಇವ್ರದ್ದು ಹುಟ್ಟುಹಬ್ಬನೇ ಆಚರಣೆ ಮಾಡ್ಕೊತಾ ಇದ್ದಾರೆ. ಹುಟ್ಟುಹಬ್ಬದ ಒಂದು ಸುಸಂದರ್ಭದಲ್ಲಿ ಅವ್ರದ್ದು ಪರಿಚಯ ಆಗಿದೆ, ಬಹಳ ಖುಷಿ ಆಯಿತು. ಸೊ ಭಗವಂತ ಒಳ್ಳೇದು ಮಾಡಲಿ.
ಸಮೃದ್ಧಿ ನೀವಲ್ಲ.
ಈ ತಗೋರಿ, ಈ ಕಡೆ ಬರ್ರಿ. ಓ.
ಅಂಗ್ दिलं ठेवतो असं असं करायला अंदर हे होतं.
Omelette, boiled boiled egg.
ಮತ್ काय बी नाही.
ನೈನಾ ಏನಿದೆ ಹಿಂಗೆ ಇಂಥ ಚಳಿ ಚಳಿ ಇದೆ.
ಹೌದ್ರಿ, ಈ ಸಲ ಚಳಿ ಬಾಳ ಐತಿ.
ಹಾ, ಈ ಸರಿ First time ಹಂಗಾಗತ್ತೆ ನಮ್.
ಇಲ್ಲ, ಇಲ್ಲಿ ಹಳ್ಳ ಬಾಜುಗೆ ಹಳ್ಳ ಐತಲ್ರಿ.
ಹಾ,
आणि खुल्ला आहे निसंत सगळे ते वाळ.
ಇಲ್ಲ ಜಾಕೆಟ್ ಇಲ್ಲ ಆಗಿತ್ತಂದ್ರ ನಾ ಕೂಡ್ತಿರ್ಲಿಲ್ಲ.
ಆಫೀಸಿಗೆ ಬರ್ರಿ.
ಬರ್ ಹಾ ಬರ್ತೀವಲ್ಲ. ಇಲ್ಲಿ ನೋಡಿ, ಬಿಸಿ ಬಿಸಿ ಸೂಪ್ ಬಂದದ. ನಮ್ ಚಳಿ ಓಡ್ತೈತೆ ನೋಡೋನು ಸೂಪ್ ಕುಡಿದ್ಮೇಲೆ.
ಹಾಂ.
ಎಲ್ಲಾರು ಹಿಂಗ್ ಬೌಲಾಗ ಹಿಂಗ್ ಹಿಡಿದು ಹೆಂಗ್ ಮಾಡ್ತಾ ಇದಾರೆ ನೋಡಿ ಇಲ್ಲಿ. ಏನ್ಪಾ ಬೆಳಗಾವಿ ಚಳಿ, ಅಧಿವೇಶನ ಮುಗಿದ್ ಖರೆ ಈ ಚಳಿ ಬಿಡ್ತಾ ಇಲ್ಲ, ಹೊಗಿ ಬರ್ತಾ ಇದೆ ಫುಲ್. ಎಲ್ಲಾರು ಬಿಸಿ ಬಿಸಿ ಸೂಪ್ ಕುಡಿಯೋನು, ಎಂಜಾಯ್ ಮಾಡ್ರಿ ಎಲ್ಲಾರು. ರೀ ಶುರು ಮಾಡ್ರಿ. ಟೇಸ್ಟ್ ಚಲೋ ಐತ್ಲಾ? ಏನದ ಹೆಸರು ಇದ್ರದ್ದು? ಇದು ಒಂದ್ ಸ್ಪೆಷಲ್ ತಗೊಂಡಿದೀವಿ, ಇವತ್ತ ತಗೊಂಡಿದೀವಿ ನಾವು. ಸೂಪ್ ಅಂತೂ ಬಹಳ ಮಸ್ತ್ ಐತಿ.
Crispy fried chicken.
ಹಾ, ಕ್ರಿಸ್ಪಿ ಫ್ರೈಡ್ ಚಿಕನ್ ಮಸ್ತ್ ಐತಿ, ಬಹಳ ಕ್ರಿಸ್ಪಿ ಅದ.
ಟೊಮೆಟೊ
ನಾವು First Time ತಿಂತಾ ಇದೀವಿ. ಮತ್ತ ಚಿನ್ನು ಸಲುವಾಗಿ ಇಲ್ಲಿ ಸ್ಪೆಷಲ್ ಕೊಟ್ಟಾರ. ಅವರಿಗೆ ಎಗ್ ಬಾಯ್ಲ್ ಮಾಡಿದ್ದ ಕೊಟ್ಟೇವಿ.
ಬರಲ್ಲ.
ರೀಚ್ कुठलं ते हाऊस
हा.
ಇಸ್ಲಾಮಿ ಇಸ್ಲಾಮಿ ಕಡೆ ರೀ. ಇಸ್ಲಾಮಿ ಅಂಗಡಿ ಇಸ್ಲಾಮಿಯ ಸಮೋರ ಇದು
कोनवाळ गल्ली, कोनवाळ गल्ली, लोकमान्य
लोकमान्य टिळक कुठलं अगोदर सिनेमा टाकीज होती तिथे अगोदर ते.
ಇಸ್ಲಾಮಿಯ. ಹಾ ಹಾ, ಅದ ಅದ ಅದ
ಹಾ ತಿಂದ ಹಾ
हा, तिकडं
ಇಸ್ಲಾಮಿಯಾ ಸ್ಕೂಲ್ ಮುಂದೆ
ಹಾ
हा हा दादा,
ಇರ್ತೈತಲ್ಲ.
ಹಾ ಅಲ್ಲೇ ಅಲ್ಲಿ ಹೋಗಿರ್ತೀವಿ ಫಂಕ್ಷನ್.
हा हा. किती किती वाजता आहे?
सात वाजता.
ಆಮೇಲೆ ಕರೆ
हा, कुठलं ड्रामा आहे का?
हा, ड्रामा.
किती किती दोन तास ते तीन तास असं?
नाही नाही, फोर्टी फाय मिनिट्स आहे.
फॉर्टी फाय मिनिट्स आहे.
ಫೋರ್ಟಿ ಫೈವ್ ಹಾ, ಓಕೆ ಓಕೆ.
हां
मराठी मराठी एकांकिका आहे,
ಮರಾಠಿ काय?
हां
ಹ್ಮ್
वैजंता म्हणून.
हां.
या सगळेजण त्या.
येते येते.
ಆಕ್ಚುಲಿ ನಮಗ ನಮಗ ಮಿಸ್ ಆಯ್ತ್ರಿ ಈಗ.
तिकीट तिकीट आहे.
ಅದೇ ಅದೇ.
तिकीट ते आता शो आहे तो, म्हणजे नाट्य कारंडक आहे ते, म्हणजे मोठा म्हणजे कर्नाटक.
हां.
ಫುಲ್ ಎಲ್ಲ ಪ್ಲೇಟ್ ಎಲ್ಲ ಖಾಲಿ ಮಾಡಿದೀವಿ, ಆರಾಮಾಗಿ ತಿಂದಿದೀವಿ. ಫುಲ್ ಆಗೈತಿ ಈಗ. ಗಾಡಿಗಳು ಕುತ್ಕೊಂಡು ನಡೀರಿ ಈಗ. ಈಗ ನಮಗೂ ತಗೊಂಡ್ ಹೋಗ್ರಿ ಅಂತ ಹೇಳಿ ನಮಗೂ ಕೊಡ್ತಾ ಇದಾರೆ. ಬೇಡ ಅಂದ್ರು ಕೇಳಕ್ ತಯಾರಿಲ್ಲ, ತಗೋರ್ ತಗೋರಿ ಅಂತ ಹೇಳಿ ಅದು ತಗೊಂಡ್ ಹೊಂಟಿದೇವಿ ಮನಿಗೆ.
हातानं उचलून घाल की बा, दोन्ही हात.
ಮೊದ್ಲ ನೀರ್ ಚಳಿ ಆಗ್ತಾ ಇದೆ, ಎಲ್ಲಿ ಪಾಪ ಕೈ ಹಚ್ಕೊಂಡ್ ಮತ್ತೆ. ಹಾ ಹಾ, ಓಕೆ ಓಕೆ, ಇದು ಚಲೋ ಆತ್ ನೋಡ ಐಡಿಯಾ.
ಅದೊಂದು ಇದ್ರೊಳಗ ಇಟ್ಬಿಡ್ರಿ.
ಹಾ ಹಾ, ಓಕೆ ಓಕೆ.
ಇದು ನಿಮಿಷ ಫೋಲ್ಡ್
ಹ್ಮ್ ಹಂಗ ಇಟ್ಕೊಂಡ್ ಬಿಡೋದು ಈಗ.
हा, बरे.
ಹ್ಮ್ ಬರೀ.
ನಿಮ್ಮ ಮೊಬೈಲ್ ತಗೊಂಡು ಎಲ್ಲಾರು.
ಫೋನ್ ತಗೊಂಡ್ರ ಎಲ್ಲಾರು?
ಬರ್ರಿ.
ಬರಿ ಬರಿ ಎಲ್ಲಾರು ಬರ್ರಿ. ಹೊಟ್ಟೆ ಭಾಳ ಚಳಿ ಇರ್ತಾ ಇದೆ.
ಮೊಬೈಲ್ ತಗೊಂಡಿ.
Okay, thank you. ಭಾಳ ಚಳಿ ಇರ್ತಾ ಇದೆ ರೀ.
ಮಮ್ಮಿ ಕೈ ಇದ್ದರು.
ಹೌದು ಅಪ್ಪು, ಸ್ವಲ್ಪ ಗಾಡಿ ಚಾಲು ಮಾಡ್ರಿ, ಕಾರ್ ಹೀಟರ್. ಇವ್ರು ಓಡ್ತಾ ಇದಾರ. ಸ್ವಲ್ಪ ಕಾರ್ ಚಾಲು ಮಾಡ್ರಲ್ಲ ಹೋಗಿ, ಹೀಟರ್ ಪಟ್ನ. ಸ್ವಲ್ಪ ಕಾರ್ ಒಳಗ ಹೀಟರ್ ಚಾಲು ಮಾಡ್ರಲ್ಲ, ಪಟ ಪಟ ಹೋಗ್ರಿ.
ಅಪ್ಪು ಬರ್ತಾನೆ, ಹಿಂದೆ ಅಪ್ಪು ಮಾಡ್ತಾನೆ.
ಹ್ಮ್ ಶಾಂಭವಿ ಹೆಂಗ್ ಬರತ್ತಾಳವ? ಶಾಂಭವಿ.
ಬಾಗ್ಲ ಹಾಕೋ ಅಮ್ಮ ಜನ ಕುಡ್ಕೊಂಡು ಬರತ್ತಾರ.
ಅಪ್ಪು ಹಿಟ್ರ್ ಚಾಲು ಮಾಡು. ಅವ್ರ ಹೆಂಗ್ ಬರತ್ತಾರ ಪಾಪ.
ನಾಳೆ ನಾ ಸಂಜನಾ ಶಾಂಭವಿ ತಪ್ಕೊಂಡ್ ತಪ್ಕೊಂಡು.
ಓಕೆ ಸರಿ, ಕೈ ಮಾಡತ್ತಾರಲ್ಲ ಇಲ್ಲ
ಎಲ್ಲ ಕೈ.
ಪಾಪ ಅವ್ರಿಗೆ ಚಳಿ. ಅವ್ರ ಅಂಟಿ ಆ ಕಡೆ ಹೊಂಟಾರ, ಓಡಾತಾರ. ಅವ್ರ ಅಂಟಿ ಹೆಂಗವ ಅಪ್ಪು? ಎ ಸಿ ಏನಿದೆ
ಹಾ,
ಹೀಟರ್.
ಕಾಲ್ ಒಳಗ ಚಳಿ
ಅಂತ ಇಲ್ಲಿ ಯಾಕೆ ಚಳಿ ಆಗತೈತೇನೋ.
ಈ ಟೆಂಪ್ರೇಚರ್ ಜಾಸ್ತಿ ಮಾಡೋ, ಹೈ ಅಂತ ಮಾಡ್ಬೇಕ.
ಆಗಾಕತ್ತೈತೇನೋ.
ಹಾ ಹಾ
ಟ್ವೆಂಟಿ ಫೈವ್ ಇರ್ತೈತ್ಲ ಅದು, ಅದು ಜಾಸ್ತಿ ಟೆಂಪ್ರೇಚರ್ ಮಾಡಿ ಹೈ ಹೈ ಟೆಂಪ್ರೇಚರ್.
ಹಾ, ಹೀಟರ್ ಬರಾಕತ್ತಿತ್ತು ನಡಿ.
ಹೆಚ್ಚಂದ್ರೆ ಹೀಟರ್.
ಇದು ಇದು ಸಿಸ್ಟಮ್ ಇದು ಅಷ್ಟೇ ಮಾಡೋದು ಅಷ್ಟೇ.
ಹಾ, ಎ ಸಿ ಹಚ್ಚಿ ಜಾಸ್ತಿ ಮಾಡೋದು.
ಹಾಂ, ಅದು ಅದು ಆಟೋಮೆಟಿಕ್. ಮತ್ತು
ಮತ್ ಫ್ಯಾನ್ ಬೇಕಂದ್ರೆ ಜಾಸ್ತಿ ಮಾಡೋದು.
ಕೋಲ್ಡ್ ಕೋಲ್ಡ್ ಬೇಕಾದ್ರೆ
ಅಲ್ಲಿ ಹವಾ ಬರೋದು ತಳಗ್ ಮಾಡೋ ಟೆಂಪ್ರೇಚರ್.
ಕೋಲ್ಡ್ ಬೇಕಂದ್ರೆ ಕಮ್ಮಿ ಮಾಡೋದು.
ರೀ ಅವ್ರಿಗೆ ಬಾಯ್ ಮಾಡ್ರಿ ಅಲ್ಲಿ.
ಬಾಯ್.
ಹಾಂ, ಸ್ವಲ್ಪ ಬಿಸಿ ಐತೆ.
ಓಕೆ ಬಾಯ್.
ಬಾಯ್.
ಅವ್ರು ಹೋಗ್ತಾ ಇದಾರ, ನಾವು ಹೀಟ್ರ್ ಚಾಲು ಮಾಡ್ಕೊಂಡ್ ಕೂತೇವಿ. ಭಾಳ ಚಳಿ ಆಗತೈತಿ, ಹೊಟ್ಟೆಗೆಲ್ಲ ಚಳಿ ಸೇರೈತಿ. ಏನಪ್ಪ ಇದು, ಇದ್ಯಾಗ ಬೆಳಗಾವಿ ಹಿಂಗ ಆಗ್ಬಿಟ್ಟೈತೆವ.
ಬೆಳಗಾವ್ ನೋಡಿದ್ರಿ?
ಈಗ ಹೆಸರು ಬೆಳಗ್ಗೆ ಮಧ್ಯಾಹ್ನ ಹೆಸರು ಇದೆ.
ಬೆಳಗಾವಿ
ಹಾ
ಇರೋದ.
ಇಷ್ಟ ಇರ್ತದೆ.
ಗಾಡಿ
ಹಾ, ಹಿಂದ ಆನ್ ಮಾಡತೈತ್.
ಆಂಬುಲೆನ್ಸ್ ದಾರಿ ಬಿಟ್ಬಿಡು.
ಕೈ ಮಾಡಿಬಿಡು.
ಓಕೆ ಬಾಯ್, ಓಕೆ ಬಾಯ್.
ಬಾಯ್.
ಹೋಗ್ರಿ ಅಂತ ಪಾಪ. ನೋಡಿ, ಕ್ರಿಸ್ಮಸ್ ಬಟ್ಟೆ ಹಾಕೊಂಡು
ಅಷ್ಟು ಮತ್ತೆ ಇರ್ತದೆ.
ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡ್ತಾ ಇದಾರೆ. ಇಲ್ಲೆಲ್ಲ ಅವರ ಅದೇ ರೀತಿ ಬಟ್ಟೆ ಹಾಕೊಂಡಾರೆ.
ಇಲ್ಲೇ ಕಿಲಿ ಐತ್ ನೋಡು.
ಬರಿಲ್ಲ ಒಳಗಡೆ. ಹಾ, ವಾ ಟೈಮ್ ಆಗದ.
ಟೈಮ್ ಆಗೈತಿ. ಪಾಪ ಆಕಿನೂ ಬೆಳಿಗ್ಗೆ ಹೋಗಾಕಿದಾಳು.
ಹಾ, ಯಾವಾಗಾದ್ರೂ ಬರ್ರಿ ಮತ್ ಮನೆಗೆ.
ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ.
ಹಾ, ನಿಮಗ್ thanks ಹೇಳ್ಬೇಕು ನಾವು.
ಅದನ್ನ ನಾವು ಕೊಡ್ಬೇಕಂತ ಮಾಡಿದ್ರೆ ನೀವು ಕೊಡಾಕ.
ಅಲ್ಲ ಅಲ್ಲ, ನೀವು ಬಂದಿದ್ದೀರಂತ ನಮಗ ಪಾರ್ಟಿ ಸಿಕ್ತು, ಆಮೇಲೆ ಕೇಕ್ ಸಿಕ್ತು, ಬರ್ತಡೇ ಬಾಯ್ ಭೇಟಿ ಆದ್ವಿ, ಖುಷಿ ಆಯ್ತು. ಮತ್ತೆ ಆರಾಮಾಗಿ ಬರ್ರಿ.
ಕೇಕ್ ಎಲ್ಲಿ ಇಟ್ರಿ ಕೇಕ್?
ಅಲ್ಲಿ ಶರಣ್ ಕಡೆ ಇದೆ. ಹಾ, ಆಯ್ತಾಯ್ತು, ನಾವು ಬರ್ತೀವಿ ಬರ್ತೀವಮ್ಮ.
ನೀವು ಬರ್ರಿ ಆಂಟಿ ಮನಿಗ್. ಬರ್ರಿ ಮನಿಗ್ ಬರ್ರಿ. ಹಾ.
ಮತ್ತೆ ಅಮ್ಮ ಕರ್ಕೊಂಡ್ ಕರ್ಕೊಂಡ್ ಬರ್ತಾ ಇರಿ, ಅವ್ರಿಗೆ ಸ್ವಲ್ಪ ಚೇಂಜ್ ಆಗ್ತದೆ. ಹಾ, ಓಕೆ. तुम्ही घेऊन या त्यांना, हात धरून चालत. हा, त्यांच्या घरला जाऊया म्हणायचं आणि घेऊन यायचं.
ಚಲೋ तेवढं लांब ಐತಿ.
ಓಕೆ, ಆಯ್ತು ತಗೋರಿ. ಹಾ, ಓಕೆ, ಬಾ, ಆರಾಮಾಗಿ ಹೋಗಿ ಬರ್ರಿ ನೀವು ನಾಳೆ. ಹಾ, ಓಕೆ ಓಕೆ. ನೀವು ಒಳಗಡೆ ಬರ್ಲಿಲ್ಲ. ಓಕೆ, ಹಾ, ಓಕೆ, ಬಾಯ್.
आणि भेटूया.
<laughs> ಹ್ಯಾಪಿ ನ್ಯೂ ಇಯರ್ ಈಗ ಹೇಳ್ತಾ ಇದ್ದಾರೆ ಚಿನ್ನ ಅವರಿಗೆ. ಹಾ, ಹಾ, ಒಬ್ರಿ ಟ್ವೆಲ್ವ್ ಟೈಮ್. ಮತ್ತೆ ಯಾರು ಬರ್ತಡೇ ಐತ್ ನೋಡ್ರಿ, ಈಗ ವಿಶ್ ಮಾಡೋನು. ಹ್ಞೂ.
ಹೋಗ್ಬೇಕಲ್ಲ ನಾನು.
ಶಾಂಭವಿ, ಶಾಂಭವಿನಂತ ಇದ್ದಾಳೆ ನೋಡಿ. ಶಾಂಭವಿ ನಾಳೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದ ಇವಳು ಹೋಗ್ತಾ ಇದ್ದಾಳೆ, ನಾಳೆ ಕೊಲ್ಹಾಪುರ್ಗೆ ಹೋಗ್ತಾ ಇದ್ದಾಳೆ. ನಂಗಂತೂ ಫುಲ್ ಚಳಿ ಚಳಿ ಐತಿ, ಏನು ಮಾಡಲಿ ಅಂತ ಗೊತ್ತಾಗ್ವತ್ತು. ನಾನಂತೂ ಈಗ ಬೆಚ್ಚಿಗೆ ಹೋಗಿ ಮಲ್ಕೊಂಡ್ಬಿಡ್ತೇನೆ.
ಹೀಟರ್ ಹಚ್ಕೊಳ್ಬೇಕಲ್ಲ.
ಹಾಂ, ಏನು ಬೇಡ, ನಡಿತೈತಿ.
ಹೀಟರ್.
ಈಗ ಒಳಗೆ ಮನ್ಯಾಗ ಬಂದ್ಮೇಲೆ ಬಿಸಿ ಆಯ್ತ.
ಹಾ, ಹೌದು, ಭಾಳ
ಹೌದ, ಮನ್ಯಾಗ ಬಂದ್ಮೇಲೆ ಹಿಂಗೆ ಬಿಸಿ ಆಗತೈತಿ ನೋಡು.
ಕಂಪೇರೇಟಿವ್ ಆಯ್ತದ.
ಶಾಂಭವಿದ್ ಬ್ಯಾಗು ರೆಡಿ ಆಗೈತಿ. ಎಲ್ಲ ಪಟ ಪಟ ಮಲ್ಕೊಂಡ್ಬಿಟ್ಟು ಟೈಮ್ ಆಗೈತಿ ಈಗ. ನೀ ಭಾಳ ಟೈಮ್ ಇದು ಮಲ್ಕೋಬೇಡ.
ಆಧಾರ್ ಕಾರ್ಡ್ ಬಾಟಲ್ ಹಾಕೋಬೇಕು.
ಓಕೆ ಮಾ, ಎಲ್ಲ ಇಟ್ಕೊನಿ ಅಷ್ಟೋ ತನಕ. ಮತ್ತು ನಾನು ವಿಡಿಯೋ ಮುಗಿಸ್ತೇನೆ. ಬರ್ರಿಯಪ್ಪು. ಅಪ್ಪು, ನೀನು ಚಳಿ ಹೋತೇನಿಲ್ಲ ಇನ್ನು?
ಮನ್ಯಾಗ ಹೋಗ್ತೇನೆ ಮತ್ತೆ ಸ್ವಲ್ಪ ಹಚ್ಚ.
ನೀ ಅಂತೂ ನಂಗೆ ಅಲಾದಿನ ಕಾನ್ಸಾತಿ.
ಹಾ.
ಹಾಂ, ಶಾಂಭವಿ, ಹಿಂಗೆ ಯಾರೋ ಒಬ್ರು ಇದ್ರೊಳಗೆ ಅಲಾದೀನ್ ಹಿಂಗೆ ಬರ್ತಿದ್ದಲ್ಲ, ಅಲಾದೀನ್ ಅಂತ ಹೇಳಿ ನಾವು ಸೀರಿಯಲ್ ನೋಡ್ತಿದ್ವು.
ಅಂದ್ರೆ
ಹಿಂಗೆ ಸೇಮ್ ಜಾಕೆಟ್ ಹಿಂಗೆ ಇರ್ತಿತ್ತು.
ಹಾ.
ಹಾಂ,
ನಮ್ಮ ಮನೆ ಮುಂದೆ ಒಂದು ಪಾಪು ಐತೆ, ಅದಿಂತ ಹಾಕೊಂಡು ಕೂತಿರ್ತೈತೆ ನಾವು ಬೆಳಗ್ಗೆ.
ಹಾ.
ಹೌದಾ? ಇಂಥದ್ದು.
ಒಂದಿಂತ ಜಾಕೆಟ್ ಹಾಕೊಂಡ್ ಅಲ್ಲ, ಫುಲ್ ಕಾಲ್ ಮಟ್ಟ ಬರ್ತದ.
ಹಾಂ, ನಾ ನೋಡೇ ಇಲ್ಲ. ನನಗಂತೂ ಸಮೂಹಲ್ಲಿ ಜಾಕೆಟ್ ಕೊಟ್ಲಂತ ಚಲೋ ಆತು, ಇಲ್ಲಾಂದ್ರೆ ನನ್ನ ಪರಿಸ್ಥಿತಿ ಅಂತೂ ಫುಲ್ ಕಠಿಣ ಆಗಿತ್ತು. ಫುಲ್ ಎಂಥ ಚಳಿ ಅಂತಂದ್ರೆ ಫುಲ್ ಇಲ್ಲೆಲ್ಲ ಚಳಿ ಆಗ್ತಾ ಇದೆ, ಹಾರ್ಟ್ ಇಲ್ಲೆಲ್ಲ ಹಿಂಗೆ ಚೆಸ್ಟ್ ಕಡೆ ಇಲ್ಲೆಲ್ಲ ಚಳಿ ಆಗ್ತಾ ಇದೆ, ಮತ್ತು ಬಾಯಿ ಹಲ್ಲೆಲ್ಲ ಹಿಂಗೆ ಹಿಂಗಾಗ್ತಾ ಇದೆ. ಒಬ್ರೇ ಎಂಥ ಚಳಿಪ ಅಂತಂದೆ ನಾನಂತೂ.
ಕಾಶ್ಮೀರ್ ಹೋಗ್ ಬಂದಾಗ ಹಿಂಗ್ ಮಾಡ್ಬಾರ್ದು.
ಅದೇ ಖರೆ, ಇದೆಂತ ಚಳಿ ಆಯ್ತಂತ ಅಪ್ಪಗೂ ನಡಗ ಅಪ್ಪನೂ ನಡಗಾತಿದ್ರ ಅಲ್ಲಿ. ಅಲ್ಲ ರೀ ಚಿನ್ನು, ನಿಮಗೂ ಚಳಿ ಆಗಿತ್ತಲ್ಲ ಅಲ್ಲಿ ಭಾಳ?
ಹೌದು.
ಬರೀ ಕಡೆ ಫುಲ್ ಅಪ್ಪನೂ ಇದು ಪರ್
ಪಪ್ಪ ಊಟ ಅದು ಏನೇನ್ ಆತದ.
ನಾರ್ಮಲ್.
ಮೊಟ್ಟೆ ಮ್ಯಾಲ್ ಮೊಟ್ಟೆ, ಮೊಟ್ಟೆ ಮ್ಯಾಲ್.
ಏನು ಮೊಟ್ಟೆ ಮೇಲೆ ಮೊಟ್ಟೆ
ಇಲ್ಲ, ಹಿಂಗ್ ಪೌಡರ್ ಹತ್ತದಪ್ಪ.
ಒರ್ಸ್ಕೋರಿ ಅದು ವಿಭೂತಿ.
ಹಾಂ.
ಹ್ಞೂ
ಸಂಗೀತ ಕ್ಲಾಸು ಆಗ್ಲಿಲ್ಲ ಏನು.
ನೋಡ್ಕೊಂಬಂದ್ರಲ್ಲ, ಇವತ್ತು ಸಡನ್ ಆಗಿ ಏನೇನು ಪ್ಲ್ಯಾನ್ ಆಯಿತು ನಮಗೆ ಗೊತ್ತೂ ಇರಲಿಲ್ಲ. ನಾವು ಇವತ್ತು ಹಿಂಗೆ ಈ ರೀತಿ ಫಂಕ್ಷನ್ ಆಚರಣೆ ಮಾಡ್ತೀವಂತ, ಊಟಕ್ಕೆ ಹೋಗ್ತೀವಂತ, ಮತ್ತು ಹಿಂಗೆ ನಮ್ಮೆಲ್ಲ ರಿಲೇಟಿವ್ಸ್ ಅವರು ಅವ್ರ ಮನೆಗೆ ಬರ್ತಾರಂತ ನಮಗೆ ಪ್ಲ್ಯಾನೇ ಇರಲಿಲ್ಲ. ಸಡನ್ನಾಗಿ ಅವರು ನಮಗೆ ಸರ್ಪ್ರೈಸ್ ಮಾಡಿಬಿಟ್ಟಾರೆ. ಆಮೇಲೆ ಹೋಗಿ ಬಂದ್ವಿ, ಫುಲ್ ಎಂಜಾಯ್ ಮಾಡಿದ್ವಿ. ಖರೆ ಚಳಿ ಅಂತೂ ಹಾಳೆ ಸೇರಿಬಿಟ್ಟೈತೆ ನೋಡಿಪ್ಪ.
ಓಕೆ, ಗುಡ್ ನೈಟ್, ಶುಭರಾತ್ರಿ.
ಓಕೆ, ಆಯ್ತು ನೋಡಿ, ಇವ್ರಿಗೂ ಚಳಿ ಸೇರೈತಿ, ಮಾತಾಡೋಕ್ಕಾಗ್ತಾ ಇಲ್ಲ.
ಆಧಾರ್ ಕಾರ್ಡ್ ನಾಳೆ ಬೆಳಗ್ಗೆ ಕೊಡ್ತಾರೆ.
ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ಓಕೆ ಮಾ.
ಬೇಗ.
ಶುಭ ಮುಂಜಾನೆ ಅಭಿಮಾನಿಗಳೇ. ಐದು ಗಂಟೆ ಆಯಿತು. ಮುಂಜಾ ಮುಂಜಾನೆ ಬ್ಯಾಗ್ ರೆಡಿ ಆಗೈತಿ. ಶಾಂಭವಿ ಇವತ್ತು ಕೊಲ್ಹಾಪುರ್ಗೆ ಹೊರಡ್ತಾ ಇದ್ದಾಳೆ.
ಕೊಲ್ಹಾಪುರ ಅಮ್ಮನ ದರ್ಶನ ತೊಗೊಂಡು ಆಮೇಲೆ ಅಲ್ಲಿ ಸ್ವಲ್ಪ ಬಿ ಪಾರ್ಕ್ ಅಂತ ಐತೆ ಅಂತ ಅಲ್ಲಿಗೆ ಹೊರಡ್ತಾ ಇದ್ದಾರೆ ಅವ್ರು. ಶಾಂಭವಿ, ಸಂಜೆನ ಮತ್ತು ಮತ್ತೊಬ್ಬರು ಶಾಂಭವಿ ಅವರೆಲ್ಲ. ಮತ್ತು ಏನು ಬೇಕು?
ಏನಿಲ್ಲ, ಚಪ್ಪಲ್ ಹಾಕೊಂಡು ಬಿಡೋದು.
ಎಲ್ಲ ರೆಡಿ. ನೀ ಭಾಳ ಬೆಳಿಗ್ಗೆ ಬೇಗ ಇದ್ದಿ, ಆದರೂ ಐದು ಗಂಟೆಗೆ ಕರೆಕ್ಟ್ ಐತಿ. ಏನು ಭಾಳ ಇದನ್ನಿಲ್ಲ, ಕರೆಕ್ಟ್ ಐತಿ ಕಾಣಿಸ್ತೈತೆ ಅದಾಗ.
ಅಲ್ಲಿ ಹೋದ್ಮೇಲೆ ಬಸ್ ಹೋಗಿರ್ಬಾರ್ದು, ಒಂದು ಫಸ್ಟ್ ಬಸ್ಗ ನಾವು ಹೋಗೋದು.
ಹಾಂ, ಓಕೆ ಓಕೆ, ಆಯ್ತಾಯ್ತು. ನೋಡು, ಹಿಂಗೆ ಕಂಟಿನ್ಯೂ ಬಸ್ ಇರ್ತಾವೇನೋ, ಹಿಂಗೆ ಹತ್ತು ಹತ್ತು ನಿಮಿಷಕ್ಕೆ ಐದೈದು ನಿಮಿಷಕ್ಕೆ ಅಲ್ಲಿ ಇರ್ತಾವೇನೋ ಕೊಲ್ಹಾಪುರ ಬಸ್.
ಅಪ್ಪ.
ಹಾಂ, ಅದು ಯಾಕಂದ್ರೆ ಕೊಲ್ಹಾಪುರ.
ಭಾಳ ದಿನ ಆತ್ ಅಪ್ಪನೂ ಹೋಗಿಲ್ಲಲ್ಲ.
ಓಕೆ ಓಕೆ, ಆಯ್ತಾಯ್ತು, ಇರಲಿ. ನೀ ಎಲ್ಲ ಹೋಗಿ ನೋಡ್ಕೊಂಡು ಎಲ್ಲ ಎಂಜಾಯ್ ಮಾಡ್ಬಾ. ಮತ್ತು ಎಲ್ಲ ಮಾಡ್ಕೊಂಡು ನಿಂದು ಏನೇನು ಮತ್ತು ಊಟದ ಅದು ನೋಡ್ಕೋರಿ ಅಲ್ಲಿ ಏನೇನು ಹೆಂಗೆ ಹೆಂಗೆ ಇದು ಮಾಡ್ತೀರಿ. First Time ಎಲ್ಲ ಇದು ಮಾಡ್ಕೋತಾ ಇದ್ದೀರಾ, ಮತ್ತು ಎಲ್ಲ ಒಂದೊಂದಾಗಿ ಹಿಂಗೆ ಕಲಿಬೇಕಾಗ್ತದೆ ನೀವು. ಹ್ಞೂ, ಅದು ಇಟ್ಕೊ ನಿನ್ನ ಜೊತೆ, ಬೇಕಾಗ್ತದೆ. ಯೂಸ್ ಬಂತ ಅವ್ರಿಗೆ ಅಲ್ಲಿ ವಿಡಿಯೋದು ಆ ಫೋಟೋ ತೆಗಿಯೋಳಗೆ ಮಾಡುವಾಗ ಬೇಕಾಗ್ತದೆ. ಬ್ಯಾಗ್ ರೆಡಿ ಆಯಿತು, ಬಾಯ್ ಮಾಡು ಅಂತ ಫೋಟೋ ತೆಗಿತೇನೆ ಅಲ್ಲಿ ಹಿಂಗೆ ಕೈ ಮಾಡೋದು ಅಲ್ಲಿ. ಇವ್ರ
ನೀನು ಬರ್ತೇನೆ.
ಮತ್ತಿದು ಹಾಂ, ಅದು ಇಂಪಾರ್ಟೆಂಟ್ ಐತ್ಲ ವಾಚ್. ಆಯಿತು, ಆದರೂ ಬೇಗ ಭಾಳ ಎದ್ದು ರೆಡಿ ಆಗಿ ನೋಡಿ ನೀ.
ಹ್ಮ್.
ನಮ್ಮ ನಿದ್ದೆ ಹತ್ಬಿಟ್ಟೈತೆ ಫುಲ್. ಚಿನ್ನನು ಕಾರ್ ತೆಗಿಯಕ್ಕೆ ಹೋಗ್ಯಾರ. ಆದರೂ ಚಳಿ ಅನಿಸ್ತಾ ಇಲ್ಲ ಈಗೇನು ಅಷ್ಟು ಬೆಳಿಗ್ಗೆ ಬೆಳಿಗ್ಗೆ.
ಅಷ್ಟು.
ಹ್ಞೂ, ಅಷ್ಟರ ನಿನ್ನ ರಾತ್ರಿ ಅಂತೂ ಇಲ್ಲ ಇಲ್ಲ, ನಾ ಹೇಳ್ತೇನೆ ಅಂತ.
ಅನ್ನ ಇರ್ಲಿಲ್ಲ ನಾನು. ಇಡ್ಲಿನ.
ಹಾಂ, ಓಕೆ ಮಾ, ಹುಷಾರಾಗೆಲ್ಲ ಮಾಡ್ಕೊ, ಮತ್ತೆ ಫೋನ್ ಮಾಡ್ತಾಯಿರು.
ಹ್ಮ್. ಹ್ಮ್.
ಎಂಜಾಯ್ ಮಾಡ್ರಿ ಅಲ್ಲಿ. ಹಾಂ,
ಚಳಿ ಇಲ್ಲ, ಏನಿಲ್ಲ.
ಅದು ನೀನು ಭಾಳ ಕೆಟ್ಟಾತ್ ಬಿಡದು. ಕಾರ್ ತೆಗೆದ್ರಿ ಚಿನ್ನು. ಗೇಟ್ ವಾಲ ಶಾಂಭವಿನ ಹಾಕೊಳತ. ಜವಾಬ್ದಾರಿ ಕಲ್ತ್ಬಿಟ್ಟಾಳ, ಎಲ್ಲ ಸ್ಟ್ರಾಂಗ್ ಆಗಿಬಿಟ್ಟಾಳ. ಅವಳಿಗೆ ಟೈಮ್ದಾಗ ಹೋಗ್ಬೇಕು, ಭಾಳ ಲೇಟ್ ಆಗಬಾರ್ದು ಅಂತ ಹೇಳಿ ಪಟ್ ಪಟ್ ರೆಡಿ ಆಗ್ಯಾಳ. ಓಕೆ ಬಾಯ್ ಮಾ, ಓಕೆ ಬಾಯ್. ನಡೀರಿ ಈಗ.
ಟೈಮ್ ಐದು ಹತ್ತಾಗೈತಿ. ಚಿನ್ನು ಜಿಮ್ಮು ಮುಗಿಸ್ಕೊಂಡು ಬರ್ತಾರಂತ ನೋಡ್ಬೇಕು. ಅಪ್ಪು ಹೇಳ್ತಾನೇನ. ನಾನು ಅಷ್ಟೋ ತನಕ ಸ್ವಲ್ಪ ವಿಡಿಯೋದು ಎಡಿಟಿಂಗ್ ಮಾಡ್ಕೋತೀನಿ, ಆಮೇಲೆ ಎಲ್ಲ ಕೆಲಸವೂ ಮಾಡ್ಕೋತೀನಿ. ಶಾಂಭವಿನೂ ಬೆಳಿಗ್ಗೆ ಬೇಗ ರೆಡಿಯಾಗಿದ್ದಾಳೆ. ಅವಳು ಕೊಲ್ಹಾಪುರ್ಗೆ ಹೋಗ್ತಾ ಇದ್ದಾಳೆ. ಮತ್ತು ನೀವು ಈಗಾಗಲೇ ವಿಡಿಯೋ ನೋಡ್ಕೊಂಬಂದಿದ್ದೀರಾ ಬರ್ತಡೇದೆಲ್ಲ, ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ನಿಮ್ಮ ಆಶೀರ್ವಾದ ಸದಾನು ಆ, ನಮ್ಮೆಲ್ಲರ ಮೇಲೆ ಇರಲಿ. ಆಮೇಲೆ ಈ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ ನೋಡ್ರಿ.